ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಂತರ್ಪುಟ ಸೀರಿಯಲ್ ಕೊನೆಯ ಸಂಚಿಕೆ ಹೇಗಿತ್ತು ಕಥೆಯ ಕ್ಲೈಮ್ಯಾಕ್ಸ್ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ಮುಖವಾಡ ಬಟಾ ಬಯಲಾಗೋ ಎಲ್ಲ ಕೂಡ ಚಾನ್ಸಸ್ ಇದೆ ಅನ್ನೋದಲ್ಲ, ಕ್ಲೈಮ್ಯಾಕ್ಸ್ ಸಂಚಿಕೆ ಅಂದಮೇಲೆ ಖಂಡಿತವಾಗ್ಲೂ ಅಮ್ಮ ಮುಖವಾಡ ಬಟಾ ಬಯಲಾಗತ್ತೆ. ಆದರೆ ಹೀಗಿತ್ತು ಆ ಒಂದು ಸಂಚಿಕೆ. ಈ ಕಡೆ ಸುಶಾಂತನ ಅಕ್ಕನ ಯಾರು ಎಷ್ಟೇ ಹೇಳಿದ್ರು ಕೂಡ ಅನುಮಾನ ಪಡುವುದಿಲ್ಲ. ನನ್ನ ಅಕ್ಕ ಚಿನ್ನ ವಜ್ರ, ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತಲೇ ಹೇಳ್ತಿದ್ದಾನೆ. ಜೊತೆಗೆ ಅಜ್ಜಿಗೂ ಕೂಡ ವಾರ್ನ್ ಮಾಡ್ತಿದ್ದಾನೆ. ನನ್ನ ಅಕ್ಕ ಏನು ಹೇಳಿದ್ರಿ, ಸಾಕದ ಮಗಳು ಅಂತ ಅಲ್ವಾ, ಪರವಾಗಿಲ್ಲ, ಆದರೆ ಏನಂತೆ, ಆದರೆ ಅವಳು ಯಾವತ್ತಿದ್ರು ನನ್ನ ಅಕ್ಕನೇ. ಜೊತೆಗೆ ಚಿಕ್ಕದ್ರಲ್ಲಿ ಅದೇನೋ ಮಾಡಿದ್ಲು ಅಂತ ಹೇಳಿದ್ರಲ್ವ, ಅವಳಿಗೆ ತಿಳಿದು ತಿಳಿದೇನೋ ಆ ಕೆಲಸ ಅವಳಿಂದ ಆಗಿಲ್ಲ, ಅದು ಯಾವುದೋ ಚಿಕ್ಕದ್ರಲ್ಲಿ ಆಗಿದ್ದ ಘಟನೆ. ಆದರೆ ಅಕ್ಕ ಈಗ ಆಗಲ್ಲ. ಅಕ್ಕ ನನ್ನ ಎಷ್ಟು ಸೇಫ್ ಮಾಡಿದಾಳೆ, ಎಷ್ಟು ಪ್ರೊಟೆಕ್ಟ್ ಮಾಡಿದಾಳೆ, ಎಷ್ಟು ಸಮಯ ನನ್ನ ಜೊತೆ ಇದ್ದಾಳೆ, ಎಲ್ಲ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನ್ನ ಅಕ್ಕ ಎಂಥ ಕಾರಣಕ್ಕೂ ಕೂಡ ಅಂಥ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಅಕ್ಕ ನನಗೆ ವಿಷ ಹಾಕೋದ ಖಂಡಿತ ಅಸಾಧ್ಯ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಅಮಲ ಹತ್ರ ಕೂಡ ಬಂದಿದ್ದ ಅಕ್ಕ, ನೀನೇನು ಯೋಚನೆ ಮಾಡಬೇಡ, ಅವ್ರಿಗೆ ಏನಾದರೂ ಹೇಳಿ ನನಗೆ ಗೊತ್ತದೆ ನನ್ನ ಅಕ್ಕ ಏನು ಅಂತ, ನೀನು ಯಾವುದೇ ಕಾರಣಕ್ಕೂ ನನಗೆ ವಿಷ ಹಾಕೋದಿಲ್ಲ ಅಂತ ಗೊತ್ತದೆ ಅಂತ ಹೇಳ್ತಾನೆ. ಬ್ಲಡ್ ವಾಮಿಟ್ ಆಗಿಬಿಡುತ್ತೆ ಸುಶಾಂತ್ಗೆ. ಆಗ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಎಲ್ಲರೂ ಹೇಳಿದ್ದು ನಿಜ, ಇಲ್ಲಿ ಅಮಲ ಅಕ್ಕ ನನ್ನ ಬೆನ್ನಿಂದ ಚೂರಿ ಹಾಕಿದಾಳೆ, ವಿಷ ಹಾಕಿದಾಳೆ ಅಂತ. ತಕ್ಷಣ ಈ ಕಡೆ ಮನೆಯವರು ಎಲ್ಲರೂ ಗಾಬರಿ ಆಗಿಬಿಡ್ತಾರೆ. ಸಾವಿತ್ರಿ ಅವ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ, ತನ್ನ ಮಗನ ಉಳಿಸ್ಕೋಬೇಕಾಗಿದೆ. ಎಲ್ಲರೂ ಕೂಡ ಗೋಳಾಡ್ತಿದ್ದಾರೆ, ಕುಸ್ತೋಗ್ಬಿಡ್ತಾನೆ ಸುಶಾಂತ್. ಅಷ್ಟರಲ್ಲಿ ಎಲ್ಲರೂ ಕೂಡ ತಗೊಂಡು ಹೋಗಿ ಸುಶಾಂತ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ದೇವರ ದಯೆ, ಆ ಸುಶಾಂತ್ಗೆ ಪುನರ್ಜನ್ಮ ಸಿಕ್ಕಿದೆ. ಹೆಂಡತಿ ಅಮ್ಮನ ಜೊತೆ ಮನೆಗೆ ಪ್ರವೇಶ ಕೊಡ್ತಿದ್ದಾನೆ. ಮಗನ ನೋಡ್ತಿದ್ದಾಗೆ ಅಜ್ಜಿಗೆ ತುಂಬ ಖುಷಿ ಆಗ್ತದೆ. ನನ್ನ ಮನೆ ಮಗ, ನನ್ನ ಮೊಮ್ಮಗ ಬದುಕು ಬಂದಲ್ವ, ಅದಕ್ಕಿಂತ ಬೇರೆ ಖುಷಿ ಮತ್ತೊಂದಿಲ್ಲ ಅಂತ ಹೇಳ್ತಿದ್ದಾಗೆ ಅಮಲಾ ಕೂಡ ಕೆಳಗಡೆ ಇಳಿದು ಬರ್ತಾಳೆ. ಅಮ್ಮನ ನೋಡ್ತಿದ್ದಾಗೆ ಅಮ್ಮ ಸಾವಿತ್ರಿಗೆ ಕೋಪ ಎಲ್ಲಿರುತ್ತೋ ತೆಗೆದು ಒಗ್ದು ಬಾರಿಸ್ಬಿಡ್ತಾರೆ. ಈ ಕಡೆ ಎಷ್ಟು ಹೊಡಿತಿದ್ದಾರೆ ಅಂದರೆ ಯಾರೇ ಬಿಡಿಸಿದ್ರು ಕೂಡ ಬಿಡ್ತಾ ಇಲ್ಲ. ನಂತರ ಎಂಥ ಪಾಪಿ ನೀನು, ನಿನ್ನಂಥ ಹಾವಿಗ ನಾನು ಹಾಲೆರ್ದಿದ್ದು ವಿಷ ಕಕ್ಬಿಟ್ಟಿಯಲ್ಲ ನೀನು, ನನ್ನ ಮಗ ಏನು ಮಾಡಿದ್ದ ಅಂತ ನೀನು ಏನಾದರೂ ಮಾಡು, ಆದರೆ ಯಾವತ್ತಿದ್ರೂ ಸತ್ಯ ಗೆಲ್ಲುತ್ತೆ ಅನ್ನೋಕ್ಕೆ ನನ್ನ ಮಗ ಬದುಕಿ ಬಂದಿರುವುದೇ ಸಾಕ್ಷಿ. ನೀನೇನೇ ಮಾಡಿದ್ರೂ ಕೂಡ ಭಗವಂತ ನನ್ನ ಮಗನ ಆಯಸ್ಸನ್ನು ಜಾಸ್ತಿ ಮಾಡಿ ಅವನಿಗೆ ಎರಡನೇ ಜನ್ಮ ಕೊಟ್ಟು ಕಳಿಸಿದಾನೆ. ಎಲ್ಲರೂ ಕೂಡ ಹೇಳಿದ್ರು, ಆದರೆ ನಾನು ಯಾರ ಮಾತನ್ನು ನಂಬಲಿಲ್ಲ. ಎಂಥ ಪಾಪಿ ನೀನು, ತಮ್ಮಂಗೆ ವಿಷ ಹಾಕೋಕೆ ಹೇಗೆ ಮನ್ಸು ಬಂತು ನಿನಗೆ, ಮನೆ ಹಾಳಿ ಅಂತ ಹೇಳಿ ಬೈತಿದ್ದಾರೆ. ಅಮ್ಮ ನೀನು ಹೇಳಿದೆ, ಆದರೆ ನಾನು ನಿನ್ನ ಮಾತನ್ನು ನಂಬಿಲ್ಲ. Aradhana ಕೂಡ ನನಗೂ ಸುಶಾಂತ್ಗೂ ಎಷ್ಟೋ ಬಾರಿ ಹೇಳೋ ಪ್ರಯತ್ನ ಮಾಡಿದ್ಲು, ಆದರೆ ನಾವು ಅವ್ರ ಮಾತನ್ನು ನಂಬದೆ ಈ ಪಾಪಿನ ನಂಬ್ಕೊಂಡೆ. ಇವತ್ತು ನನ್ನ ಮಗನ್ನೇ ಕೊಲ್ಲೋಕೆ ಬಂದಿದ್ಲು ಇವಳು ಅಂತ ಹೇಳಿ ಮತ್ತಿಷ್ಟು ಬಾರಿಸ್ತಿದ್ರೆ ಈ ಕಡೆ ಬೇಡ ಅಮ್ಮ ಅಂತ ಸುಶಾಂತ್ ಸುಮ್ಮನಿರಿಸಿ ಹೆಂಡತಿ ಗಂಡ ಇಬ್ಬರು ಕೂಡ ಅತ್ತೆ ಮೇಲ್ಗಡೆ ಹೋಗ್ತಾರೆ. ತಕ್ಷಣ ಕೆಳಗಡೆ ಇಳಿದು ಬರಬೇಕಿದ್ರೆ ಕೈಯಲ್ಲಿ ಒಂದು ಪತ್ರ, ಬ್ರೀಫ್ ಕೇಸ್ ಇದೆ. ಎಲ್ಲಿಗೆ ಹೋಗ್ತಿದ್ರಾ ನೀವು ಅಂತ ಅಜ್ಜಿ ಮತ್ತು ಅಮ್ಮ ಕೇಳ್ತಿದ್ದಾರೆ. ನೀವು ಏನು ಮಾಡ್ತಿದ್ರಾ ಅಂತದಾಗೆ ಈ ಕಡೆ ಸುಶಾಂತ್ ಬಂದಿದ್ದೆ, ಅಕ್ಕನ ಕೈಗೆ ಪತ್ರನ ಇಟ್ಟಿದ್ದೆ. ಇದಕ್ಕೋಸ್ಕರ ಅಲ್ವಾ ನೀನು ಇಷ್ಟೆಲ್ಲ ಮಾಡಿದ್ದು? ನನಗೆ ಯಾವುದೇ ರೀತಿಯ ಆಸ್ತಿ ಪ್ರಾಪರ್ಟಿ ಏನೂ ಕೂಡ ಬೇಕಾಗಿಲ್ಲ, ಎಲ್ಲವನ್ನ ಕೂಡ ನಿನ್ನ ಹೆಸರಿಗೆ ಬರ್ತಿದ್ದೀನಿ. ನಾನು ನನ್ನ ಹೆಂಡತಿ ಇರುವುದು ನಿಂಗೆ ಇಷ್ಟ ಆಗೋದಿಲ್ಲ ಅಲ್ವಾ? ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಾನು ನನ್ನ ಹೆಂಡತಿ ಇಲ್ಲಿರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಮ್ಮಗುಗೆ ಅಳು ಬರ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ಮಾತಾಡ್ತಿದ್ಯಾ ಸುಶಾಂತ್, ನೀನು ಯಾಕೆ ಈ ಮನೆ ಬಿಟ್ಟು ಹೋಗಬೇಕು? ಮನೆ ಹಾಳಿ ಈ ಮನೆಯೇ ಸರ್ವನಾಶ ಮಾಡೋಕ್ಕೆ ಹೋದವಳು ಈ ಅಮಲ, ಈ ಅಮಲ ಮನೆ ಬಿಟ್ಟು ಹೋಗಬೇಕು, ನೀನು ಯಾಕೆ ಮನೆ ಬಿಟ್ಟು ಹೋಗಬೇಕು ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಸಾವಿತ್ರಿ ಅವರು ಕೂಡ ಯಾವುದೇ ಕಾರಣಕ್ಕೂ ನನ್ನ ಮಗ ಸೊಸೆನ ಈ ಮನೆಯಿಂದ ನಾನು ಕಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. Aradhana, ನೀನಾದರೂ ಹೇಳಬಾರ್ದ, ನೀನು ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಅಯ್ಯೋ ಅತ್ತೆ, ನಾವು ಮನೆಯಿಂದ ಆಚೆ ಹೋಗ್ತಿದ್ದೀವಿ ಅಷ್ಟೇ, ಆದರೆ ಮನಸ್ಸುಗಳಿಂದ ಆಚೆ ಹೋಗ್ತಾ ಇಲ್ಲ, ಆಗಾಗ್ಗೆ ಬರ್ತಿರ್ತೀವಿ, ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತಾರೆ. ಆದರೆ ಇಲ್ಲಿ ಅಜ್ಜಿ ಮತ್ತು ಅಮ್ಮ ಎಷ್ಟು ಅವಾಯ್ಡ್ ಮಾಡಿದ್ರು ಕೂಡ ಸುಶಾಂತ್ Aradhana ಮನೆ ಹೊಸ್ಲು ದಾಟಿ ಹೋಗಬೇಕು. ಅಷ್ಟರಲ್ಲಿ ಅಮ್ಮು ಬಂದಿದ್ದೆ, ಸುಶಾಂತ್ ಕಾಲು ಇಟ್ಕೊಂಡು ಬಿಡ್ತಾರೆ. ನನ್ಗೆ ಗೊತ್ತಾಗುತ್ತೆ ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ, ನೀನು ನನ್ನನ್ನು ಅಕ್ಕ ಅಕ್ಕ ಅಂತ ಎಷ್ಟು ಪ್ರೀತಿ ಮಾಡಿದೆ, ನನಗೋಸ್ಕರ ಎಷ್ಟೆಲ್ಲ ಮಾಡಿದೆ, ಆದರೂ ಕೂಡ ನಾನೇ ಇರಬೇಕು ಅನ್ನೋ ಕಾರಣಕ್ಕೆ ನಿನ್ನ ವಿಷ ಹಾಕಿ ಕೊಲ್ಲೋಕೆ ನೋಡ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ. ಸುಶಾಂತ್, ಏನಕ್ಕ ಮಾಡ್ತಿದ್ಯಾ ನೀನು ಅಂದಾಗ, ಹೌದು ನಾನು ಎಷ್ಟು ಕ್ಷಮೆ ಕೇಳಿದ್ರು ಕಡಿಮೆನೆ, ನನ್ನ ತಮ್ಮಂಗೆ ನಾನು ವಿಷ ಹಾಕ್ಬಿಟ್ಟೆ, ಎಂಥ ಪಾಪಿ ಇರಬೇಕು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸುಶಾಂತ್ ಅಂತ ಕೇಳ್ಕೊತಾರೆ. ಸಾವಿತ್ರಿ ಅವ್ರ ಹತ್ರ ಹೋಗಿದ್ದೆ, ಅಮ್ಮ ನಾನು ಅನಾಥೆಯಾಗಿ ಹುಟ್ಟಿದ್ದೆ ಇದೇ ಕಾರಣಕ್ಕೆ ಅನ್ಸುತ್ತೆ, ನಿನ್ನಂಥ ದೇವತೆಯ ಹೊಟ್ಟೆ ಒಳಗೆ ಹುಡೋ ಪುಣ್ಯ ನನಗಿರಲಿಲ್ಲ, ಯಾಕಂದರೆ ನನ್ನಂಥ ಕೆಟ್ಟ ಹುಳು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಾರೆ. ಅಜ್ಜಿಗೂ ಕೂಡ ನೀವು ಯಾವಾಗಲೂ ಕೂಡ ನನಗೆ ಬುದ್ಧಿ ಹೇಳ್ತಾನೆ ಬಂದ್ರಿ, ಆದರೆ ನಾನೇ ನಿಮ್ಮ ಬುದ್ಧಿ ಕೇಳಲಿಲ್ಲ, ನನ್ನಿಷ್ಟ, ನನಗೆ ಇವ್ರು ಯಾರು ಹೇಳೋಕೆ ಅಂತಾನೆ ಬಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳಿ Aradhana ಬಳಿಗೆ ಹೋಗ್ತಾರೆ. ನೋಡು Aradhana, ನಿಮ್ಮ ತಂದೆ ಸಾವಿಗೆ ನಾನೇ ಕಾರಣ, ನಾನು ನಿನಗೆ ಎಷ್ಟೆಲ್ಲ ತೊಂದರೆ ಕೊಟ್ಬಿಟ್ಟೆ, ನಿನಗೆ ತುಂಬಾ ಗೋಳಿಕೊಂಡಿದ್ದೀನಿ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸು. ನಿಮ್ಮ ತಂದೆ ನನಗೆ ಪದೇ ಪದೇ ಮಾಡಿರೋ ತಪ್ಪನ್ನು ತಿದ್ದಿ ಬುದ್ಧಿ ಹೇಳ್ತಾ ಇದ್ರು, ಆದರೆ ನಂಗೆ ಅದಿಷ್ಟ ಆಗ್ತಾ ಇರಲಿಲ್ಲ, ಅದೇ ಕಾರಣಕ್ಕೆ ನಾನು ಅವ್ರನ್ನ ಇಲ್ದಿರೋ ಆಪಾದನೆ ಹಾಕಿ ಓಡಿಸ್ಬೇಕಾಯ್ತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ Aradhana ಕಾಲನ್ನು ಇಟ್ಕೊಳಕ್ಕೆ ಹೋಗ್ತಾರೆ. ತಕ್ಷಣ Aradhana, ಏನು ಮಾಡ್ತಿದ್ರ ನೀವು ಅಂತಿದ್ದಾಗ, ಈ ಮನೇಲಿ ನೀವಿಬ್ಬರು ಇರಬೇಕು, ನನಗೆ ಯಾವುದೇ ಆಸ್ತಿ ಪತ್ರ ಬೇಡ ಅಂತ ಹೇಳಿ ಪತ್ರ ಕೊಟ್ಟು ಮನೆಯಿಂದ ಹೊರಟ್ಬಿಡ್ತಾರೆ. ಆದರೆ ಸುಶಾಂತ್, ಅಕ್ಕ ಎಲ್ಲಿ ಹೋಗ್ತಿದ್ಯಾ ನೀನು ಅಂತ ಹೇಳಿ ಬಂದು ತಡೀತಾನೆ. ಏನು ಹೇಳ್ತಿದ್ಯಾ ಸುಶಾಂತ್, ಈ ಅಕ್ಕನ ಕ್ಷಮಿಸ್ಬಿಟ್ಯಾ ಅಂದಾಗ, ಖಂಡಿತ ಅಕ್ಕ, ಯಾವತ್ತಿದ್ರೂ ನೀನು ನನ್ನ ಅಕ್ಕನೇ ಅಂತ ಅಪ್ಕೊಂಡ್ರೆ ಈ ಕಡೆ ಅಜ್ಜಿ ಬಂದಿದೆ, ಏನು ಇವಳು ನಾಟಕಕ್ಕೆ ಮರಳಾಗ್ತಾ ಇದ್ದೀರಾ, ದಯವಿಟ್ಟು ಇವಳು ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಮರಳಾಗಬೇಡಿ, ಅವಳು ನಾಟಕ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವರು ಕೂಡ ಅದನ್ನೇ ಹೇಳ್ತಿದ್ರೆ, ಈ ಕಡೆ Aradhana ದಯವಿಟ್ಟು ಅತ್ತ ಅಮಲ ಬದಲಾಗಿದ್ದಾಳೆ ಅಂತ ಹೇಳ್ತಿದ್ದಾಳೆ, ಒಂದು ಅವಕಾಶ ಕೊಡಬಹುದಲ್ವ. ಜೊತೆಗೆ ಅಮಲಾಗೂ ಕೂಡ ನಾನೊಬ್ಬಳೇ ಇದ್ದೆ, ಪ್ರೀತಿ ಸಿಗ್ತಿತ್ತು, ಈಗ ಇನ್ನೊಬ್ಬ ಬರ್ತಿದ್ದಾನೆ ಅಂತ ಹೇಳಿ ಆ ರೀತಿ ತಪ್ಪು ಆಗಿರ್ಬೋದು, ನಾನಿಲ್ಲ ಅಂತಿಲ್ಲ. ಆದರೆ ಈಗ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳ್ತಿದ್ದಾರೆ ಅಂದಮೇಲೆ ಕ್ಷಮೆ ಕೊಡಬೇಕು ಅಂತ ಹೇಳ್ತಾರೆ. ತದನಂತರ ಎಲ್ಲರೂ ಕೂಡ ಒಪ್ಕೋತಾರೆ. ಅಮಲಾನ ಫೈನಲಿ ಮನೆ ಒಳಗಡೆ ಹೋಗ್ತಿದ್ದಾಗೆ ದೇವ್ರ ಮನೆ ಮುಂದೆ ಅಂತರ್ಪಟ ಕಂಪ್ನಿಯ ಒಂದು ಬೋರ್ಡ್ ಇದೆ, ಅದಕ್ಕೆ ಸಾವಿತ್ರಿಯವರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆರಾಧನಾಗೆ ಕೊಡ್ತಾರೆ. ನೋಡಮ್ಮ, ನಿನ್ನ ಕನಸನ್ನು ನನ್ನಿಂದ ನನಸು ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ, ಯಾಕಂದರೆ ನಾನು ಎಷ್ಟು ಕೆಟ್ಟತ್ತೆ ಅಲ್ವಾ, ನೀನು ಮಾಡಬಾರ್ದು ಅಂತ ನಾನು ಎಷ್ಟೆಲ್ಲ ಅವಾಯ್ಡ್ ಮಾಡಿದೆ. ಆದರೆ ಇನ್ನು ಮುಂದೆ ನಾನು ಯಾವತ್ತಿದ್ರೂ ಕೂಡ ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಕಂಪ್ನಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾರೆ. ನಂತರ ಅಜ್ಜಿ ಕೂಡ ಹೌದು, ನೀನು ಈ ಮನೆಗೆ ಸೊಸೆಯಾಗಿ ಮಗಳಾಗಿ ಎಷ್ಟು ಚೆನ್ನಾಗಿ ನೋಡಿಕೊಂಡೆ, ಅಂಥದ್ರಲ್ಲಿ ಅಂತರ್ಪಟ ಕಂಪ್ನಿನ ಖಂಡಿತವಾಗ್ಲೂ ಒಳ್ಳೆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀಯ. ನಿನ್ನ ಅಂತರ್ಪಟ ಕಂಪ್ನೀಲಿ ಮದುವೆ ಆದವರು ತುಂಬಾ ಪುಣ್ಯ ಮಾಡಿರ್ತಾರೆ, ಜೊತೆಗೆ ಅವರು ತುಂಬ ಚೆನ್ನಾಗಿ ಜೀವನದಲ್ಲಿ ಬದುಕ್ತಾರೆ ಅಂತ ಅಜ್ಜಿ ಕೂಡ ಆಶೀರ್ವಾದ ಮಾಡ್ತಾರೆ. ನಂತರ ಅಂತರ್ಪಟ ಕಂಪ್ನಿನ ನೋಡಿದ್ದೆ ಫುಲ್ ಖುಷಿ ಆಗ್ತದೆ ಆರಾಧನಾಗೆ. ಅಲ್ಲೇ ಅಮ್ಮು ಕೂಡ ಇದ್ದಾಳೆ, ಅಮ್ಮು ಕೂಡ ಖುಷಿ ಪಡ್ತಿದ್ದಾಳೆ, because ಅಮ್ಮು ಬದಲಾಗಿದ್ದಾಳೆ. ಅದರ ನಡುವೆ ಈ ಕಡೆ ಅಂತರ್ಪಟ ಕಂಪ್ನಿ ಶುರು ಮಾಡ್ತಾ ಇದ್ವಿ, ಇದು ನಮ್ಮ ಕನಸಿನ ಪ್ರಾಜೆಕ್ಟ್ ಅಂತ ಹೇಳಿ ಸುಶಾಂತ್ನ ಅಪ್ಕೊಂಡು ಖುಷಿ ಪಡ್ತಿದ್ದಾಳೆ Aradhana. ಇದ್ರೊಂದಿಗೆ ಹ್ಯಾಪಿ ಎಂಡಿಂಗ್ನ ಜೊತೆಗೆ ಕತೆಗೆ ಶುಭಂ ವಿದಾಯವನ್ನು ತಿಳಿಸಿದ್ದಾಯಿತು. ಆದರೆ ಇದು Aradhana ಮತ್ತು ಸುಶಾಂತ್ ಬದುಕಿನ ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಅಂತ ಹೇಳುವುದ್ರ ಮುಖಾಂತರ ಈ ಒಂದು ಕತೆ ಮತ್ತೆ ಮುಂದುವರಿಯುತ್ತೆ ಅನ್ನೋ ಹಿಂಟನ್ನ ಕೂಡ ಚಾನೆಲ್ನವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಕತೆ ಮತ್ತೆನೂ ಕೂಡ ಎರಡನೇ ಭಾಗದಲ್ಲಿ ಮುಂದುವರಿಯೋ ಚಾನ್ಸಸ್ ಇದೆ. ಹಾಗಿದ್ರೆ ಖಂಡಿತವಾಗ್ಲೂ ಮುಂದುವರಿಯುತ್ತಾ ಇಲ್ವಾ? ಕತೆ ಮುಂದುವರೆದ್ರೆ ಯಾವ ರೀತಿ ಕತೆ ಸಾಗಬಹುದು? ನಿಜವಾಗ್ಲೂ ಕೂಡ ಅಮಲ ಬದಲಾಗಿದ್ದಾಳಾ ಇಲ್ವಾ? ಅದು ಕೂಡ ನಾಟಕನ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.